ಹಾಯ್ ಫ್ರೆಂಡ್ಸ್, ಮೊದಲ ಬಾರಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಸಾಮಾನ್ಯವಾಗಿ ವಯಸ್ಸಿಗೆ ಬಂದ ಮೇಲೆ ಒಂದಲ್ಲ ಒಂದು ಸಲ ಹುಡುಗ ಹುಡುಗಿ ಪ್ರೀತಿಯ ಬಲೆಯಲ್ಲಿ ಜೀವನದಲ್ಲಿ ಬಿದ್ದೇ ಬೀಳುತ್ತಾರೆ. ಅದು ಒಂದು ರೀತಿ ಪ್ರಕೃತಿಯಲ್ಲಿ ಆಗುವ ಸಹಜ ಆಕರ್ಷಣೆ. ಇಲ್ಲಿ ನಾನು ನಿಮಗೆ ಹೇಳುತ್ತಿರುವ ವಿಷಯ, ಒಂದು ಹುಡುಗಿ ಒಬ್ಬ ಹುಡುಗನನ್ನು ಇಷ್ಟಪಡಬೇಕಾದರೆ ಹುಡುಗನಲ್ಲಿ ಅವಳಿ ಇಷ್ಟವಾಗುವ ಗುಣಗಳು ಇದ್ದಾಗ ಮಾತ್ರ. ಹುಡುಗಿ ಒಬ್ಬ ಹುಡುಗನನ್ನು ಪ್ರೀತಿಸಲು ಶುರುಮಾಡುತ್ತಾಳೆ ಕೇವಲ ಅವನ ರೂಪದ ಮೇಲೆ ಅಲ್ಲ, ಅವನ ಸ್ವಭಾವ, ವರ್ತನೆ, ಕಾಳಜಿ ಇವುಗಳ ಮೇಲೆ ಹೆಚ್ಚು ಅವಲಂಬಿಸಿರುತ್ತವೆ. ಹುಡುಗಿಗೆ ಹುಡುಗ ಇಷ್ಟವಾಗಲು ಕಾರಣಗಳು. ಒಂದು, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್. ಹುಡುಗ ತನ್ನ ಮೇಲೆ ನಂಬಿಕೆ ಇಟ್ಟುಕೊಂಡಿರಬೇಕು. ಆತ್ಮವಿಶ್ವಾಸ ವ್ಯಕ್ತಿಯ ಮೇಲೆ ಹುಡುಗಿಯರಿಗೆ ನೈಸರ್ಗಿಕವಾಗಿ ಆಕರ್ಷಣೆ ಬರುತ್ತದೆ. ಎರಡು, ಪ್ರಾಮಾಣಿಕತೆ, ಒನಸ್ಟಿ. ಸುಳ್ಳು ನಾಟಕ ಮಾಡೋ ಹುಡುಗರಿಗಿಂತ ಸತ್ಯ ಮಾತು ಹೇಳೋ ಹುಡುಗನನ್ನು ಹುಡುಗಿಯರು ಹೆಚ್ಚು ಮೆಚ್ಚುತ್ತಾರೆ. ಮೂರು, ಕಾಳಜಿ, ಕೇರ್ ಮತ್ತು ರಿಸ್ಪೆಕ್ಟ್. ಅವಳ ಭಾವನೆ, ಕನಸುಗಳಿಗೆ ಬೆಲೆ ಕೊಟ್ಟು ಗೌರವ ಕೊಡುವ ಹುಡುಗನಿಗೆ ಹುಡುಗಿ ಹೃದಯ ತೆರೆದುಕೊಳ್ಳುತ್ತದೆ. ನಾಲ್ಕು, ಹಾಸ್ಯಬುದ್ಧಿ, ಸೆನ್ಸ್ ಆಫ್ ಹ್ಯೂಮರ್. ಸಣ್ಣ ನಗುವು ಸಂಬಂಧವನ್ನು ಹತ್ತಿರ ಮಾಡುತ್ತದೆ. ಹಾಸ್ಯಮಯ ಹುಡುಗ ಹುಡುಗಿಯ ಮನಸ್ಸನ್ನು ಹಗುರ ಮಾಡುತ್ತಾನೆ. ಐದು, ಹೊಣೆಗಾರಿಕೆ, ರೆಸ್ಪಾನ್ಸಬಿಲಿಟಿ. ಜವಾಬ್ದಾರಿ ಹೊರುವ ಹುಡುಗ ಊಹಿಸೋದು ಮಾತ್ರವಲ್ಲ, ಮಾಡಿಕೊಡುವ ಗುಣ ಇರುವವನು ಹುಡುಗಿಯರಿಗೆ ಆಕರ್ಷಕ. ಆರು, ಪ್ರೋತ್ಸಾಹ, ಎನ್ಕರೇಜ್ಮೆಂಟ್. ಹುಡುಗಿ ತನ್ನ ಕನಸುಗಳನ್ನು ಸಾಧಿಸಲು ಬೆಂಬಲ ಕೊಟ್ಟರೆ ಆ ಹುಡುಗ ಅವಳಿಗೆ ವಿಶೇಷನಾಗುತ್ತಾನೆ. ಏಳು, ಸರಳತೆ, ಸಿಂಪ್ಲಿಸಿಟಿ. ಅತಿಯಾಗಿ ಪ್ರದರ್ಶನ ಮಾಡದೆ ನೈಸರ್ಗಿಕವಾಗಿ ಬದುಕುವ ಹುಡುಗರನ್ನು ಹುಡುಗಿಯರು ಇಷ್ಟಪಡುತ್ತಾರೆ. ಎಂಟು, ಭದ್ರತೆ, ಸೆಕ್ಯೂರಿಟಿ. ಹುಡುಗನ ಜೊತೆ ಇದ್ದಾಗ ನಾನು ಸುರಕ್ಷಿತ ಅನ್ನೋ ಭಾವನೆ ಹುಡುಗಿಗೆ ಬಂದರೆ ಪ್ರೀತಿ ಗಾಢವಾಗುತ್ತದೆ. ಒಂಬತ್ತು, ಪ್ರೀತಿ ತೋರಿಸುವ ವಿಧಾನ, ಎಕ್ಸ್ಪ್ರೆಷನ್ ಆಫ್ ಲವ್. ಸಣ್ಣ ಸಂದೇಶ, ಕಾಳಜಿಯ ಮಾತು, ಅಕಸ್ಮಾತ್ surprise, all this make her feel valued. ಹತ್ತು, ಒಳ್ಳೆಯ ಹೃದಯ, ಕೈಂಡ್ನೆಸ್. ಅವನ ವರ್ತನೆ ಕೇವಲ ಹುಡುಗಿಯ ಮೇಲಲ್ಲ, ಇತರರ ಮೇಲೂ ದಯೆಯಿಂದಿರಬೇಕು. ಇದು ಹುಡುಗಿಯ ಮನಸ್ಸು ಗೆಲ್ಲುತ್ತದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಒಟ್ಟಿನಲ್ಲಿ ಹುಡುಗಿ ಹುಡುಗನನ್ನು ಅವನ ಕಾಳಜಿ, ನಂಬಿಕೆ, ಪ್ರಾಮಾಣಿಕತೆ, ಪ್ರೋತ್ಸಾಹ, ಹಾಸ್ಯ, ಗೌರವ ಇವುಗಳಿಂದ ಪ್ರೀತಿಸುತ್ತಾಳೆ.